ಒಂದು ಸರ್ಪ್ರೈಸ್ ಇದೆ.
ಏನು?
ನೋಡಿ ಅಲ್ಲಿ. ಎಲ್ಲ ಇಲ್ಲೆಲ್ಲ ಬರ್ದಿದ್ದಾರೆ. ಬರ್ದು ಹಾಂ, ಪಬ್ಲಿಕ್ ಪ್ರಾಪರ್ಟೀಸ್ನ ಹಾಳು ಮಾಡಬೇಡಿ, ನಿಮ್ಮ ಮನೆ ಗೋಡೆ ಮೇಲೆ ಬರ್ಕೊಳ್ಳಿ.
ಮಹಿಳೆಯರೇ, ಮಕ್ಕಳೇ.
ಬಿಸಿ ಬಿಸಿ ಪ್ರಸಾದ. ಇವತ್ತು ಎರಡು ಥರ ಪ್ರಸಾದ ಇದೆ. ಇದೆ ನೋಡಿ, Veerashaiva Lingayat global business conclave. ನಿಮ್ಮಿಬ್ರಿಗೆ ಯಾವ್ದು ಇಷ್ಟ ಆಯ್ತು?
ನನಗೆ ಸ್ಯಾಂಡಿಗೆ ನಮ್ಮ ಹೀರೋದು ಉಸಿರೇ ಉಸಿರೇ.
ಅವ್ರ ಹೀರೋ ಸುದೀಪ್ ಅವರು, ಅವರ ಸಾಂಗ್ ತುಂಬ ಇಷ್ಟ ಆಯಿತು ಅವ್ರಿಗೆ. ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to Rachita Umesh YouTube channel. So ಇವತ್ತು ವ್ಲಾಗ್ ಮಾಡ್ತಾ ಇರೋ ವಿಷಯ ಏನಂತ ಅಂದರೆ, ನಾವು ಒಂದು ಕಾನ್ಸರ್ಟ್ ಇದೆ ಮಹಾರಾಜ ಗ್ರೌಂಡಲ್ಲಿ, ಅದಕ್ಕೆ ಹೋಗ್ತಾ ಇದೀವಿ. ಆ್ಯಂಡ್ ಗ್ಲೋಬಲ್ ಬಿಸ್ನೆಸ್ ಕಾನ್ಕ್ಲೇವ್, ನಮ್ಮ ಬಿಸ್ನೆಸ್ ಐಡಿಯಾಸ್ನ ಎಕ್ಸ್ಚೇಂಜ್ ಮಾಡ್ಕೊಳ್ಳೋದು, ಆ ರೀತಿಯಾದಂಥದ್ದು ಡೇ ಟೈಮಲ್ಲಿ ಇರುತ್ತೆ three days. And night concerts ಇದೆ. ಸೊ ಅದಕ್ಕೆ ಹೋಗ್ತಾ ಇದೀವಿ. ಆ್ಯಂಡ್ ಈ ರೀತಿ ಐಡಿಯಾಗಳು ಈಗ ಫಂಕ್ಷನ್ಸ್ ಇದೆ ಅಂತೆಲ್ಲ ನನಗೆ ಇನ್ಫಾರ್ಮ್ ಮಾಡೋದು ಯಾರಂದ್ರೆ ನಮ್ಮ ಸೌಜು. ಅವಳು ಹೇಳ್ಬಿಟ್ಟು ಹೋಗೋಣ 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 ಅಂತ. ಈ ರೀತಿ ಕಾನ್ಸರ್ಟ್ಸ್ ಎಲ್ಲ ಅವಳಿಗೆ ತುಂಬ ಇಷ್ಟ ಆಗುತ್ತೆ. ಸೊ ನಾನು ಮುಂಚೆ ಒಂದ್ಸತಿ ಕರೆದಿದ್ಲು ಅವಳು, ನಾನು ಏನಕ್ಕೋ ಹೋಗಿರ್ಲಿಲ್ಲ ಏನೋ ರೀಸನ್ಸ್ಗೆ. ಸೊ ಇವತ್ತು ಫ್ರೀಯಾಗೂ ಇದ್ವಿ ಅಲ್ವಾ, ಹೋಗೋಣ ಅಂತ ಅನ್ನಿಸ್ತು. ನಾಳೆ ಕಾಲೇಜ್ಗೆ ರಜಾ ಕೂಡ ಇದೆ. ಸೊ ನಾಳೆ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ, ಅದರ ವ್ಲಾಗ್ ಕೂಡ ಮಾಡ್ತೀನಿ. ಏನೇನ್ ಮಾಡ್ತೀವಿ ಇವತ್ತು ನಾಳೆ ಅನ್ನೋದನ್ನೆಲ್ಲ ಈ ವ್ಲಾಗ್ ಅಲ್ಲಿ ತೋರಿಸ್ತೀನಿ. ಈಗ ಕಾನ್ಸರ್ಟ್ ಹೇಗಿರುತ್ತೆ ಅಂತ ನೋಡ್ಕೊಬರೋಣ ಬನ್ನಿ. ಇದೆ ನೋಡಿ, Veerashaiva Lingayat global business conclave. So ನಾನು ಇದು ಯಾರು ಆರ್ಗನೈಸ್ ಮಾಡ್ತಿರೋದು ಅಂತೆಲ್ಲ ಗೊತ್ತಿರಲಿಲ್ಲ, ಇವಾಗಲೇ ಬಂದಮೇಲೆ ಬೋರ್ಡ್ ನೋಡ್ತಾ ಇರೋದು. ಸೊ ಬಂದು ರೀಚ್ ಆಗಿದ್ದೀವಿ. ಚೆನ್ನಾಗಲ್ಲ ಕತ್ತ ಅಲ್ಲಾಡಿಸ್ತಾ ಇದೆ. ಸೋಜು, ನಿನ್ನ ನನಗೆ ಇದನ್ನ ತಕ್ಕೊಟ್ರೆ ಹೆಂಗಿರುತ್ತೆ?
ಗುಂಡ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತಲ್ವ? ನೋಡಿ ನಮ್ಮ ಹುಡುಗಿ. ಹಾಯನೇ.
ಹಾಯ್, ನಮ್ ಗುಂಡನ್ ತರ ಇಲ್ವಾ?
ಗುಂಡಂತರ, ಹೌದು. ವೈಟ್ ವೈಟ್ ಚಂಪು ಕಾಣ್ತಾ ಇಲ್ಲ.
ಇಬ್ರು ನಿಶಾ ಅವ್ರ ಮನೇಲಿ ಅವ್ರೆ.
ಮಹಿಳೆಯರೇ, ಮಕ್ಕಳೇ, ಮಾಧ್ಯಮದ ಎಲ್ಲ ಸದಸ್ಯರೇ ಹಾಗೂ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳೇ.
ಫುಡ್ ಸ್ಟಾಲ್ಗಳೆಲ್ಲ ಅರೇಂಜ್ ಮಾಡಿದ್ದಾರೆ ಹೊರಗಡೆ. ಬಿಸ್ನೆಸ್ದು ಅಂದರೆ ಲೈಕ್ ಸ್ಕೂಟಿ, ಟ್ರ್ಯಾಕ್ಟರ್ಸ್, ಆ ರೀತಿ ಪ್ರಾಡಕ್ಟ್ಸ್ಗಳ್ದೆಲ್ಲ ಇದೆ. ಇಲ್ಲಿ ಇವಾಗ ಫುಡ್ ಸ್ಟಾಲ್ ಇದೆ, ಏನಾದ್ರು ತಿನ್ಕೊಂಡು ಆಮೇಲೆ ಮಾಡೋಣ ಅಂತ.
ವಾಸುಕಿ ಬರ್ತಾನೆ ಅಂತ ಹೇಳ್ತವ್ರು, ಇನ್ನೂ ಬಂದೇ ಇಲ್ಲ. ಅವಾಗ್ಲಿಂದ ವೇಟ್ ಮಾಡ್ತಾ ಇದೀನಿ ವಾಸುಕಿ ವೈಭವ್ ಸಾಂಗ್ ಕೇಳಕ್ಕೆ, ಇನ್ನೂ ಬಂದಿಲ್ಲ.
ಸೊ ಅವ್ರಿಗೆ ವೆಯ್ಟಿಂಗ್ ಇವಾಗ. ಸೊ ಎಸ್, ಏನು ಬೇಕಮ್ಮ? ಸಾಂಗ್ ಫುಲ್ ಇದೆ, ವಾಯ್ಸ್ ಕೇಳುತ್ತೋ ಇಲ್ವೋ ಗೊತ್ತಿಲ್ಲ. ಆ, ಏನಿದು ಬ್ಲೂಬೆರಿ ಚೀಸ್ ಕೇಕ್ ಅಲ್ವಾ?
Blueberry cheese cake.
Blueberry cheese cake ಚೆನ್ನಾಗಿದೆ. ನನಗೆ ಬಾಕ್ಸೇ ಇಷ್ಟ ಆಯ್ತು.
Box ಚೆನ್ನಾಗಿದೆ.
ಸೊ ಟೇಸ್ಟ್ ನೋಡ್ಬಿಟ್ಟು ಆಮೇಲೆ ಹೇಳ್ತೀವಿ. ತಿನ್ಬಿಡಪ್ಪ. ಚೆನ್ನಾಗಿದ್ಯಾ? ಅಣ್ಣ ಅಲ್ಲಿರೋದಕ್ಕಿಂತ ಫುಡ್ ಸ್ಟಾಲ್ ಅಲ್ಲಿ. ಈಗ ಬಸ್ ಇಳ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದೀವಿ. ಜೆ ಎಸ್ ಎಸ್ ತನಕ ಮಾತ್ರ ಬಸ್ಸು, ಅಲ್ಲಿಂದ ಮುಂದೆ ಸ್ವಲ್ಪ ನಡ್ಕೊಂಡು ಹೋಗ್ಬೇಕಷ್ಟೆ. ಮತ್ತು ನಾವಿಬ್ಬರೇ ಇದ್ದಿದ್ದು ಬಸ್ಸಲ್ಲಿ, ಯಾರೂ ಇರಲಿಲ್ಲ. ಸೊ ಅಲ್ಲಿ ಡ್ರೈವರ್ ಅಂಕಲು ಹೇಳ್ತಾಯಿದ್ರು, ನಾನು ಆಟೋ ಮಾಡಿಕೊಂಡು ಕಾರ್ ಮಾಡಿಕೊಂಡು ದೇವಸ್ಥಾನಕ್ಕೆ ಬರೋದೆಲ್ಲ ನೋಡಿದ್ದೀನಿ, ನೀವಿಬ್ಬರೇ ಬಸ್ಸೇ ಮಾಡ್ಕೊಂಡು ಬಂದುಬಿಟ್ರಲ್ಲಮ್ಮ ಅಂತಾಯಿದ್ರು. ಸೊ ಜನ ಯಾರೂ ಇರಲಿಲ್ಲ. ಬಂದಿದ್ದೀವಿ, ಈಗ ನಡ್ಕೊಂಡು ಹೋಗ್ತಾ ಇದ್ದೀವಿ. ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ. ಆ್ಯಂಡ್ ಬೆಟ್ಟ ಹತ್ತೋದೆಲ್ಲ ಜಾಸ್ತಿ ವ್ಲಾಗ್ ಮಾಡಲ್ಲ, ಬೆಟ್ಟ ಹತ್ತಿ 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 ಸುಸ್ತಾಗಿರುತ್ತೆ ಅಲ್ವಾ. ಸೊ ಇಲ್ಲಿಂದ ಬೆಟ್ಟ ಹತ್ಕೊಂಡು ಅಲ್ಲಿ ತನಕ ಈಗ ಹೋಗ್ಬೇಕು ನಾವು. ಕ್ಯಾಮ್ರಾಮನ್ ಚೆನ್ನಾಗಿದ್ದಾರೆ.
ಹೇಗೆ ಅನಿಸ್ತಿದೆ ಫಸ್ಟ್ ಟೈಮ್ ಅರ್ಶಿನ ಕುಂಕುಮ ಹಚ್ಕೊಂಡು ಮೆಟ್ಲತ್ತಿರೋದು ಇವಳು?
ಗೊತ್ತಿಲ್ಲ ಭಯ ಆಗ್ತದೆ.
ಹೌದಾ?
ಓ ಚೇಂಜ್ ಇಲ್ಲ. ಸ್ಕ್ಯಾನರ್ ಇದೆಯಾ?
ಇಲ್ಲ ಕಣಪ್ಪ, ಎಷ್ಟು ಖರ್ಚು?
Five hundred.
ಹೇಗೆ ಅನಿಸ್ತಿದೆ?
ಗೊತ್ತಿಲ್ಲ, ಫುಲ್ ಹತ್ಬೇಕಲ್ಲ, ಸುಸ್ತಾಗ್ತದೆ. ಇನ್ನೂ ಸ್ವಲ್ಪನೇ ಬಂದಿರೋದು, ಹತ್ತಿದ ಮೇಲೆ ಹೇಳ್ತೀನಿ ಹೆಂಗೆ ಅನಿಸ್ತು ಅಂತ.
Okay
Okay, but feeling better.
Okay, ಬನ್ನಿ ಹೋಗೋಣ. ಫೈನಲಿ ಬೆಟ್ಟ ರೀಚ್ ಆಗಿದ್ದೀವಿ.
ಬಿಸಿ ಬಿಸಿ ಪ್ರಸಾದ ಇವತ್ತು ಎರಡು ಥರ ಪ್ರಸಾದ ಇದೆ. ಹೇಗಿದೆ?
ದೇವಸ್ಥಾನ ಪ್ರಸಾದ ಅಲ್ವಾ?
ಯಾವಾಗಲೂ ಬರೋ ದೇವಸ್ಥಾನಕ್ಕೆ ಬಂದಿದ್ದೀವಿ. ಆ್ಯಂಡ್ ಒಳಗಡೆ ದರ್ಶನ ಎಲ್ಲ ಚೆನ್ನಾಗಾಯಿತು. ಸೊ ಇಲ್ಲಿ ದರ್ಶನ ಎಲ್ಲ ಮಾಡಿಕೊಂಡು, ಸೊ ಸ್ಯಾಂಡಿ ಅವರು ಹೊರಗಡೆ ಹೋಗೋ ಪ್ಲ್ಯಾನ್ ಹೇಳಿದ್ದಾರೆ, ಎಲ್ಲಿಗೆ ಅಂತ ಗೊತ್ತಿಲ್ಲ, ಕಾಲ್ ಮಾಡಿ ಕೇಳ್ಕೊಗುರು ಈಗಲೇ. ಸೊ ನೋಡೋಣ ಏನು ನೆಕ್ಸ್ಟ್ ಪ್ಲ್ಯಾನ್ ಏನು ಅಂತ ತಿಳಿಸ್ತೀನಿ.
ಸರ್ಪ್ರೈಸ್ ಕೊಡೋಣ ಸ್ಯಾಂಡಿಗೆ.
ಲಕ್ಷ್ಮೀನಾರಾಯಣ ದೇವಸ್ಥಾನದಲ್ಲಿ ಆಮೆ ಆಮೆ ಮೇಲೆ ತುಳಸಿ ಗಿಡ ಇದೆ, ಅದೇ ಸ್ಪೆಷಲ್ ಇಲ್ಲಿ.
ದೇವಸ್ಥಾನದಲ್ಲೂ ಪ್ರಸಾದ ಸಿಕ್ತು. ಇವತ್ತು ಫುಲ್ ಪಾಸಿಟಿವ್ ವೈಬ್ಸಲ್ಲಿದ್ದೀವಿ ನಾವಿಬ್ಬರು. ಮೇಡಮ್ ಅವ್ರು ನೆನ್ನೆ ಇಸ್ಕಾನ್ ಅಲ್ವಾ ಗುರು? ಇಸ್ಕಾನ್ ಹೋಗಿದ್ದಾ? ಇಸ್ಕಾನಲ್ಲಿ ಹೆಂಗೆ ದರ್ಶನ ಆಯಿತು? ಅಲ್ಲೂ ಸಖತ್ತಾಗಾಯ್ತಲ್ಲ?
ಚೆನ್ನಾಗಾಯ್ತು. ಆಲ್ಮೋಸ್ಟ್ ಒನ್ ಅವರ್ ಅಲ್ಲೇ ಕೂತಿದ್ವಿ, ಮಂತ್ರ ಹೇಳ್ಸಿದ್ರು.
ಹ್ಞೂ
ಮಂಗ್ ಮಹಾಮಂಗಳಾರತಿ ಟೈಮ್ಗೆ ಹೋಗಿದ್ವಿ ಕರೆಕ್ಟಾಗಿ, ಪ್ರಸಾದ ಕೊಟ್ಟರು. ಚೆನ್ನಾಗೈತೆ ಎಲ್ಲ ನಿನ್ನೆಯಿಂದನೂ.
ಎಸ್, ನಿನ್ನೆಯಿಂದ ಫುಲ್ ಪಾಸಿಟಿವ್ ವೈಬ್ಸ್ ನಮಗೆ. ಇಲ್ಲಿ ಬರ್ದಿರೋದನ್ನ ಸೌಜು ನೋಡಿ ಹೇಳಿದ್ಲು, ನಿಮ್ಮ ಪ್ರೀತಿ ಪಾತ್ರರ ಹೆಸರನ್ನು ನಿಮ್ಮ ಮನೆ ಗೋಡೆ ಮೇಲೆ ಬರೆದುಕೊಳ್ಳಿ, ನನ್ನ ಮನೆಯಲ್ಲೆಲ್ಲ. ಚೆನ್ನಾಗಿದೆ ಅಲ್ವಾ?
ಚೆನ್ನಾಗಿದೆ, ಸಖತ್ತಾಗಿ ಹಾಕಿದ್ದಾರೆ.
ಗೋಡೆ ಮೇಲೆ ಅವ್ರ ಲವರ್ ಹೆಸರು ಅದು ಇದು ಗೀಜಿ ಎಲ್ಲ ಇಲ್ಲೆಲ್ಲ ಬರೆದಿದ್ದಾರೆ.
ಅಲ್ಲೆಲ್ಲ ಹಾಕಿದ್ದಾರೆ, ಬರ್ತಿದ್ದಾರೆ.
ಬರೆದು ಪಬ್ಲಿಕ್ ಪ್ರಾಪರ್ಟೀಸ್ನ ಹಾಳು ಮಾಡಬೇಡಿ, ನಿಮ್ಮ ಮನೆ ಗೋಡೆ ಮೇಲೆ ಬರ್ಕೊಳ್ಳಿ. ನೆನ್ನೆ ಹೋಗಿದ್ವಿ ಅಲ್ವಾ ಪ್ರೋಗ್ರಾಮ್ಗೆ, ಕಾನ್ಸರ್ಟ್ ಇತ್ತಲ್ಲ, ಹಾಗೇನೆ ಇವತ್ತು ಹೋಗ್ತಾ ಇದೀವಿ. ಇವತ್ತು ರಾಜೇಶ್ ಕೃಷ್ಣನ್ ಸರ್ ಬರ್ತಾ ಇದ್ದಾರೆ. ಸೊ ನೆನ್ನೆ ಕಾನ್ಸರ್ಟ್ ಚೆನ್ನಾಗಿತ್ತು. ನಾವು ಬೇಗ ಬಂದ್ವಿ, ತುಂಬಾನೇ ಚಳಿ ಇತ್ತು. ಆಮೇಲೆ ನಾವಿಬ್ರೇ ಅಂತ ಅಂದ್ಬಿಟ್ಟು ಬೇಗ ಬಂದ್ಬಿಟ್ವಿ. ಸೊ ಇವತ್ತು ನಮ್ಮ ಅಮ್ಮನೂ ಕರ್ಕೊಂಡ್ ಬರ್ತಾ ಇದೀವಿ, ಅದ್ರ ಜೊತೆಗೆ ಸೌಜು ಅವರು ಇದ್ದಾರೆ. ಹಾಯ್ ಕ್ಯಾಮ್ರಾಮನ್ ಪರಿಸ್ಥಿತಿ ಅಮ್ಮ ಹಾಯ್. ಸೊ ಇವತ್ತು ಏನೇನೆಲ್ಲ ಫಂಕ್ಷನ್ ಇರುತ್ತೆ ಅಂತ ತೋರಿಸ್ತೀನಿ, ಬನ್ನಿ ಹೋಗೋಣ. ನೋಡಿ ಬರ್ತಾ ಇದ್ದಾಳೆ ಹೊರ್ಗಡೆ, ಎಲ್ಲಾದ್ರೂ ಹೊರ್ಗಡೆ ಹೋಗೋಣ ಅಂತ ಅಂದವಳು. ಏ ಕರ್ಕೊಂಡೋದಲ್ಲ ಹೊರ್ಗಡೆ. ನಾನು ಅಂದಿದ್ದೆ ಇವತ್ತು ಬೆಳಗ್ಗೆ ವ್ಲಾಗಲ್ಲಿ ಏನಂದಿದ್ದೆ ಅಂದ್ರೆ, ಸ್ಯಾಂಡಿ ಇಲ್ಲಿಗೆ
ಹೌದಾ, ಕರ್ಕೊ ಬಂದಿದ್ದೀನಲ್ಲ ನಾನು. Sandy matching matching kind of blue.
ಖಂಡಿತ ಯಾರು ಇಲ್ಲಿ ನಿಂತ್ಕೊಳ್ಳಿ ಆಯ್ತು.
ಅದು ಸ್ಕೈ ಬ್ಲೂ ಡಾರ್ಕ್ ಬ್ಲೂ ಗುರು.
ಅಲ್ಲ ಅಲ್ಲ ನೀನು ಎಂ ಬಿ ಎ ಮಾಡ್ತಾ ಇದೀಯ, ಒಂಚೂರು ನಿನಗೆ ಕಲರ್ ಸೆನ್ಸ್ ಇಲ್ವಾ ನಿನಗೆ?
ನಿನ್ನ ಮಾನ ಮರ್ಯಾದೆ ಕಳಿತಾಳೆ ಬ್ಲಾಗ್ ಅಲ್ಲಿ. ಹೌದು ಅಷ್ಟೇ. ನಾನು ಹೇಳಿದ್ದೆ ಕರ್ಕೊ ಬಂದಿದ್ದೀನಿ, ನಾನು ಹೇಳಿದ್ದೆ ಕರ್ಕೊ ಬಂದಿದ್ದೀನಿ ಅಷ್ಟೇ ಮ್ಯಾಟ್ರು.
ಸೀಟ್ ತುಂಬಾ ಇದೆ, ನೀನೆಲ್ಲ ಕರ್ಕೊಂಡ್ ಏಯ್ ಏಯ್ ನೆನ್ನೆ ನಾವು ಬಂದಿದ್ದೀವಿ ವ್ಲಾಗಲ್ಲಿ ತೋರ್ಸಿದೀನಿ ಬಾ ಒಳಗಡೆ.
ಗೈಸ್ ಕರ್ಕೊ ಬಂದಿದ್ದು ಆಕ್ಚುಲಿ ನಾನು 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 ಹೇಳಿದ್ದೀನಿ ಕರ್ಕೊ ಬಂದಿದ್ದೀನಿ ಅಷ್ಟೇ, ಮ್ಯಾಟ್ರ್ ಕ್ಲೋಸ್.
ನೈಸ್ ಕಮ್ಮ. ನೋಡಿ ಸೀಟ್ ಎಲ್ಲೂ ಸಿಗ್ತಾ ಇಲ್ಲ, ಆ ಮೂಲೆಯಲ್ಲಿ ಹೋಗ್ಬಿಟ್ಟು ಚೇರ್ ಎತ್ಕೊಂಡ್ಬಂದ್ಲು.
ಈಗ ಇನ್ನೂ ಎರಡ್ ಚೇರ್ ಹುಡುಕ್ಬೇಕು.
ಆ ಸ್ಟಾರ್ಟ್.
ಅವಳನ್ನ ತೋರ್ಸು, ಅವಳು ಹುಡುಕ್ಬೇಕೀಗ. ನಾನು ಹುಡುಕ್ಬೇಕಾ? ಚೇರ್ಗಳೇ ಸಿಗ್ತಾರೆ, ಇನ್ನೆಲ್ಲಿಂದ ಹುಡುಕ್ಲಿ? ಎಲ್ಲ ಆಕ್ಯುಪೈ ಆಗ್ಬಿಟ್ಟಿದೆ.
ನಮಗೆ ಈ ತರ ಪರಿಸ್ಥಿತಿ ಬರುತ್ತೆ ಅಂತ ಗೊತ್ತಿರ್ಲಿಲ್ಲ ಗುರು. ತಿರುಗ್ಸು ಸ್ವಲ್ಪ ಮುಖನ. ನಮ್ ಸೌಜು ಅಲ್ಲಿ ಇಲ್ಲಿ ಎದ್ದು ತಾನೆ.
ಸೌಜಲ್ಲಿ ಅಲ್ಲಿ ಇನ್ನೊಂದಿತ್ತು, ಅದಕ್ಕೆ ಕಾಲ್ ಮಾಡ್ದೆ, ಎತ್ಕೊ ಬಂದ್ವಿ.
ವೆಜ್ಜಿ ಗಿರ್ಮಿಟ್ ಎಲ್ಲ ಇದೆಯಂತೆ, ಹೆಂಗಿರುತ್ತೆ ನೋಡೋಣ.
ಒಂದ್ ಮಿರ್ಚಿ
ಹೇಗಿದೆ ಮೇಡಮ್?
ಚೆನ್ನಾಗಿದೆ, ಬಿಸಿ ಇದೆ.
ಚೆನ್ನಾಗಿದ್ಯಾ? ನನಗೊಂದು ಅರ್ಧ ಗಂಟೆ ಬೇಕಾಗಾದ್ರೆ ಅಂತ ತಿನ್ನಕ್ಕೆ.
ಅಷ್ಟೊಂದು
ಹೆಂಗಿದೆಮ್ಮ? ಚೆನ್ನಾಗಿದ್ಯಾ? ನಾವು ನಿಶನ್ ಬರ್ಡೇಗೆ ಗಿಫ್ಟ್ನ ಅವತ್ತೇ ಪ್ಲ್ಯಾನ್ ಮಾಡಿದ್ವಿ, ಎಲ್ಲ ಫಿಕ್ಸ್ ಆಗಿತ್ತು. ಬಟ್ ಏನೇನೋ ಕಾರಣಾಂತರಗಳಿಂದ ನಾವು ಅವಳ ಬರ್ಡೇ ಗಿಫ್ಟ್ನ ಅವಳು ಕೊಟ್ಟಿರಲಿಲ್ಲ. ಒಂದು ವಾರ ಫೋಟೋ ಸ್ಟುಡಿಯೋದಲ್ಲೇ ಇತ್ತು, ಸ್ಟುಡಿಯೋದವರು ಒಂದು ವಾರ ಇರಲಿಲ್ಲ, ಹಾಗೆ ಏನೇನೋ ಆಗಿ ಕೊಟ್ಟಿರಲಿಲ್ಲ. ಸೊ ಇವತ್ತು ಸೌಜು ಅವ್ರ ಮನೆಗೆ ಹೋಗಿ ಇಟ್ಬಿಟ್ಟು ಬಂದಿದ್ದಾಳೆ. ಮಧು ಅತ್ತಿಗೆಗೆಲ್ಲ ಹೇಳಿದ್ದೀವಿ ವ್ಲಾಗ್ ಮಾಡಿ ಅಂತ. ಅಲ್ಲಿ ರಿಯಾಕ್ಷನ್ ವ್ಲಾಗೆಲ್ಲ ಅವ್ರು ಮಾಡ್ಕೋತಾರೆ. ಏನಂತಂದರೆ ಅವಳೀಗ ಮನೆಗೆ ಹೋಗಿದ ತಕ್ಷಣ ಸರ್ಪ್ರೈಸ್ ಆಗಿ ಫೋಟೋ ನೋಡಿದ ತಕ್ಷಣ ಸರ್ಪ್ರೈಸ್ ಆಗ್ತಾಳೆ. ಅದೇನೆ ಅದನ್ನು ನಾನು ನಿಮಗೆ ಅವ್ರಿಗೆ ಮಾಡ್ಕೊಳಕ್ಕೆ ಹೇಳಿದ್ದೀನಿ. ಸೊ ಅದನ್ನು ಇಲ್ಲಿ ಅಟ್ಯಾಚ್ ಮಾಡ್ತೀನಿ, ಅದನ್ನು ನೋಡ್ಕೊಂಬನ್ನಿ ಹೋಗಿ.
ಒಂದು ಸರ್ಪ್ರೈಸ್ ಇದೆ
ಏನು?
ನೋಡಿ, ಅಲ್ಲಿ ಹೆಂಗ್ ಕಚ್ತಾವನೆ ಹುಡ್ಕ್ಬೇಕು ಎಲ್ಲಿ ಅಂತ.
ಇಲ್ಲ.
ನಿಜ?
ಎಲ್ಲಿ? ನನ್ನ ಫೇವ್ರೆಟ್ ರೂಮ್ ಅಲ್ಲ.
ಹಾ, ಆಬ್ವಿಯಸ್ಲಿ.
ಏ ಬಡತದೆ ನಡಿ.
ಮಾಯಾವಿ
ಹ್ಯಾಪಿ ಬರ್ತ್ಡೇ ನಿಶಾ. ಸೌಜು, ಸೌಜುನಾ?
ಸೌಜುನಾ?
ಸಾರಿನಾ?
ಏನ್ ಸಾರಿ?
ಗಿಫ್ಟ್ ಇದು ಸೌಜು ಅಂತ ಕಾಣಿಸ್ತು.
ಇಲ್ಲ ಸಾರಿ ಗುಂಡ.
ಇದು ಸೌಜು ಬರ್ದಿರೋ ಹ್ಯಾಂಡ್ ರೈಟಿಂಗು ಅಲ್ಲ.
ಹಾ, ಮತ್ತ ಗಿಫ್ಟ್ ಇಷ್ಟ ಆಯ್ತಾ? Sorry for the late, love you Nisha ಅಕ್ಕ ಅಂತ ಯಾರು ಕರೀತಾರೆ?
ಯಾರ್ದು? ಅವರೇ.
ಹೌದಾ?
ಹಾ, ಅವರೇ ಕೊಡ್ಬೇಕು ಕೊಡ್ಬೇಕು ಅಂತಿದ್ರಿ. ಸೌಜು ಹ್ಯಾಂಡ್ ರೈಟಿಂಗ್ಗೆ. ಓಹೋ,
ಫ್ಯಾಬ್ ಫೈ ಕಡೆಯಿಂದ ಒಂದು ಗಿಫ್ಟ್ ಬಂದಿದೆ ನಿಶಾ ರವೀಂದ್ರ ಅವರಿಗೆ.
ಚೆನ್ನಾಗೈತೆ.
ಅವರೇ ವಿಡಿಯೋ ಮಾಡ್ಕೊಡಿ ಅಕ್ಕ, ಅವಳು ಹೆಂಗೆ ರಿಯಾಕ್ಷನ್ ಇರುತ್ತೆ ಅಂದರು, ಅದಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ.
ಹೌದಾ? ಈಗ ಸಿಕ್ಕಿದ್ರು ಸೌಜು ಸಿಕ್ಕಿದ್ರು ಈಗ.
ನೀನು ಹೊರಟಾಗ ಫೋನ್ ಮಾಡಿದ್ರು, ಅಕ್ಕ ಬರ್ತಾವಳೆ ಅಕ್ಕ, ವಿಡಿಯೋ ಮಾಡಿ ಅಕ್ಕ ಅಂತ.
ಚೆನ್ನಾಗೈತೆ. ಅವರು
ನಾನೇ ನೋಡಿಲ್ಲ, ಈಗ ಬಂದು ಸಂಜೆ ನೋಡಿದ್ದವಳು, ಬೆಳಗ್ಗೆನೆ ಬಂದು ಇಟ್ಬಿಟ್ಟು ಹೋಗೋಳು ನೀನು ಹೋದ್ಮೇಲೆ.
ಸೌಜು ಹಾ, ಚೆನ್ನಾಗಿದೆ.
ಹ್ಞೂ ಲಕ್ಕಿ ಭಾಸ್ಕರ್ ಇಲ್ಲೋಡಿ ಗಿಫ್ಟ್.
ಫ್ಯಾಬ್ ಫೈ ಅಂತ ಬರ್ ಇರ್ಬೇಕಿತ್ತಲ್ಲ ಇಲ್ಲಿ.
ಅವಳು ಮರ್ತ್ಬಿಟ್ಟವಳೆ. ನಾನು ಅದಕ್ಕೆ ನನಗೆ ಡೌಟ್ ಆಗ್ಬಿಟ್ಟು ಗೈಸ್ ಅವಳಿಗೆ ಫೋನ್ ಮಾಡಿದೆ ನಾನು, ಯಾರಿದ್ ಗಿಫ್ಟು ನಿಮ್ಮದೇನಾ, ಏನಕ್ಕೆ ಫೈವ್ ಫೈವ್ ಅಂತ ಬರ್ದಿಲ್ಲ ಅಂದ್ಕೊಂಡು ಕನ್ಫರ್ಮೇಷನ್ ತಗೊಂಡೆ. ಹ್ಞೂ ಅಕ್ಕ ಮರ್ತೋದೆ ಬೆಳಗ್ಗೆ, ನಮ್ಮದೇನೆ ಅದು ಅಂತ ಅಂದ್ಲು. ಆಮೇಲೆ ನಾನು ಫೋನ್ ಮಾಡಿದೆ ಸೌಜುಗೆ.
ನಿಶಾಕ್ ಅಂತ ಕರೆಯೋದು. ಇದು ಸೌಜು ಹ್ಯಾಂಡ್ ರೈಟಿಂಗ್. ನಾನು ಅಸೈನ್ಮೆಂಟ್ ಬರ್ಸ್ಕೊಂಡು ಬರ್ಸ್ಕೊಂಡು ಹ್ಯಾಂಡ್ ರೈಟಿಂಗ್ ಗೊತ್ತು ನನಗೆ. ಚೆನ್ನಾಗಿದೆ. Nice, thank you guys, thank you five five.
ನೋಡ್ಕೊ ಬಂದ್ರಲ್ಲ ನಿಶನ ರಿಯಾಕ್ಷನ್ ಹೇಗಿತ್ತು ಅಂತ. ಇದೇ ನಮ್ಮ ಫ್ಯಾಬ್ ಫೈಂದ ಒಂದು ಚಿಕ್ಕ ಬರ್ತ್ಡೇ ಗಿಫ್ಟು.
ನಮಗೆ ಆ ಫೋಟೋ ನೋಡಿದ ತಕ್ಷಣ, ಬರ್ಡೇಲಿ ತೆಗ್ದಿದ್ದ ಫೋಟೋ ಇದು, ಆ ಬ ಅದನ್ನು ನೋಡಿದ ತಕ್ಷಣನೇ ಇದೇ ಫೋಟೋನ ನಾವು ಫ್ರೇಮ್ ಮಾಡಿಸ್ಬೇಕು ಅಂತ ಅನಿಸಿದ್ದು. ಆ್ಯಂಡ್ ಅವಳದು ಚಿಕ್ಕ ಚಿಕ್ಕ ಫೋಟೋಸ್ ಎಲ್ಲ ಇದೆ ಮನೇಲಿ, ಬಟ್ ದೊಡ್ಡದು ಇರಲಿಲ್ಲ. ಸೊ ಚೆನ್ನಾಗಿರೋದೇ ಕೊಡ್ಸೋಣ ಅಂತ ಅಂದ್ಬಿಟ್ಟು ಮತ್ತು ಹೇಳಿದ್ದೀವಿ ಬೆಡ್ ಹಿಂದ್ಗಡೆನೆ ನೀನು ಹಾಕೋಬೇಕು ಅಂತ. ಅವಳು ಹಾಕಿದ್ಮೇಲೆ ಒಂದಿನ ನಾನು ಫ್ರೀಯಾಗಿ ಅವ್ರ ಮನೆಗೆ ಹೋದಾಗ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ ಹೇಗೆ ಕಾಣಿಸ್ತಾ ಇತ್ತು ಅಂತ. ನಾನು ದೇವಸ್ಥಾನಕ್ಕೆ ಹೋಗಿದ್ದು, ಕಾನ್ಸರ್ಟ್ಗೆ ಹೋಗಿದ್ದು ಆ್ಯಂಡ್ ನಿಶನ್ ಬರ್ಡೇದು ಇದೆಲ್ಲನೂ ಈ ವ್ಲಾಗಲ್ಲಿ ಆ್ಯಡ್ ಮಾಡಿದ್ದೀನಿ. ಸೊ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಸೊ ನಾನು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ನಮಸ್ಕಾರ, ಬಾಯ್ ಬಾಯ್.